ಇಲ್ಲಿ ಲಾಸ್ ಆಯಿತು ಅಂತಂದರೆ, ನನ್ನ ಬಿಸ್ನೆಸ್ ಲಾಸ್ ಆಯಿತು ಅಂತಂದರೆ ನಾನು ಇನ್ನೊಂದು ಕಡೆ ಕೆಲಸಕ್ಕೆ ಹೋಗ್ತೀನಿ ಅಥವಾ ಇನ್ನೊಂದು ಚಿಕ್ಕ ಬಿಸ್ನೆಸ್ ಶುರು ಮಾಡ್ತೀನಿ. ರೈತನಿಗೆ ಆ ಆಲ್ಟರ್ನೇಟ್ ಇಲ್ಲ. ಒಳ್ಳೆ ಪ್ರಾಡಕ್ಟ್ ಕೊಡ್ತಾ ಇದ್ದಾರೆ. ಆ ಕೊಡ್ತಾ ಇರುವಾಗ ನಾವು ವಾಪಸ್ ಅವ್ರಿಗೇನು ಕೊಡ್ತಾ ಇದ್ದೀವಿ? ಇನ್ನೊಂದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಅವ್ರ ಜೀವನ ಚೆನ್ನಾಗಿರ್ಬೇಕು ಅಂತ ಒಬ್ಬರು ಒಂದು ಮಿನಿಸ್ಟರ್ ಒಂದು ಕ್ಷಣ ಅಂದ್ಕೊಂಡ್ರೆ, ಈ ರೈತ ಈಗ ಮಾಡಲಿಲ್ಲ ಅಂತಂದರೆ, ಅವನಿಗೆ ಫೆಸಿಲಿಟಿ ಕೊಡಲಿಲ್ಲ ಅಂತಂದರೆ ಅವನಿಗೆ ಆಲ್ಟರ್ನೇಟಿವ್ ಇಲ್ಲ, ಪಾಪ ಸೂಸೈಡ್ಗಳು ಮಾಡ್ಕೊಂಡಿದ್ದಾರೆ ಎಷ್ಟೋ ಜನ. ನಮ್ಮ ಕೆಲಸ ದೇವರ ಧ್ಯಾನ ಮಾಡ್ಕೊಂಡು ಕೂತ್ಕೊಳ್ಳೋದು ಅಲ್ಲ, ನಮ್ಮ ಕೆಲಸ ತೀರ್ಥಯಾತ್ರೆ ಮಾಡೋದಲ್ಲ, ನಮ್ಮ ಕೆಲಸ is very clear.
ನೂರ ಎಂಟು ದಿನಗಳ four M series, four M management of mad monkey mind. ಸಣ್ಣ ಸಣ್ಣ ವಿಚಾರಗಳು ಎಲ್ಲೋ ಒಂದು ಸಣ್ಣ ಡಿವಿಯೇಷನ್ ಆಗ್ತಾ ಇರುತ್ತೆ, ಮತ್ತೆ ನಮ್ಮನ್ನು ಸರಿದಾರಿಗೆ ಕೂರಿಸಿ ಹೀಗಲ್ಲ, ಇದನ್ನು ಹೀಗೆ ಯೋಚನೆ ಮಾಡಿದ್ರೆ ಇನ್ನೂ ಅದ್ಭುತವಾಗಿರುತ್ತೆ ಅಂತ ದಾರಿ ತೋರಿಸ್ಕೊಡ್ತಾ ಇರುವಂತಹ one big subject is four M. ಅದಕ್ಕೆ ಸಾಕ್ಷಿ ನೀವು ಮಾಡಿರುವಂತಹ ಕಾಮೆಂಟ್ಗಳೇನೆ. ಬನ್ನಿ ಇದ್ರ ಬಗ್ಗೆ ಹರಿ ಸರ್ ಜೊತೆಗೆ ಮಾತಾಡೋಣ. ಹೈ,
ನಮಸ್ತೆ.
ನಾವು ಫೋರ್ ಎಮ್ ಬಗ್ಗೆ ಮಾತಾಡ್ತಾ ಇದ್ದೀವಿ, ಸಂಡೇ ಸೀರೀಸಲ್ಲಿ ಹೆಲ್ತ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಎಷ್ಟು ಜನ ನಿಮ್ಮಿಂದ ಎಲ್ಲ ಸಬ್ಜೆಕ್ಟ್ಗಳನ್ನೂ ಕೇಳಿ ತಿಳ್ಕೊಳ್ಳುವ, ಅರ್ಥ ಮಾಡಿಕೊಳ್ಳುವ, ಅಳವಡಿಸ್ಕೊಳ್ಳೋದಕ್ಕೆ ಇಚ್ಛೆ ಪಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ಮೊನ್ನೆ ಎಪಿಸೋಡ್ನಲ್ಲಿ ಗೀತಾ ಮಂಜಯ್ಯ ಅವರು ಮಾಡಿದ್ದಾರೆ. ನೀವು ಎಲ್ಲಾದ್ರ ಬಗ್ಗೆ ಹೇಳಿದ್ರಿ, ಇಂಜಿನಿಯರ್ಸ್ನ ಮಾಡೋದ್ರ ಬಗ್ಗೆ ಹೇಳಿದ್ರಿ, ಎಲ್ಲ ವಿಚಾರಗಳ ಬಗ್ಗೆ ಹೇಳಿದ್ರಿ, ಅಗ್ರಿಕಲ್ಚರ್ ಬಗ್ಗೆ, ಜಮೀನು ಅದ್ರ ಬಗ್ಗೆ ಎಲ್ಲ ಮಾತಾಡ್ತೀರಾ ಅಂತ. ಅಂದರೆ ನಿಮ್ಮಿಂದ ಎಕ್ಸ್ಪೆಕ್ಟೇಷನ್ಸ್ ಅಂದರೆ they know ನೀವು ಎಲ್ಲವೂ ನಿಮಗೆ ಗೊತ್ತಿದೆ, ಸಂಭಾಲಿಸುವುದು ನಿಮಗೆ ಗೊತ್ತಿದೆ ಎನ್ನುವ ನಂಬಿಕೆ, ಭರವಸೆ, ನೀವೆಲ್ಲೋ ದಾರಿ ತೋರಿಸ್ತೀರೋ ಅನ್ನೋ ಆಶಾಭಾವನೆ ಎಲ್ರಿಗೂ ಇದೆ. What you have to say on that?
Thanks to Geetha Manjaiah, ಅವರು ಐಡೆಂಟಿಫೈ ಮಾಡಿದ್ದಾರೆ.
Hmm
ನನಗೂ ಕೂಡ ಆ ಕನ್ಸರ್ನ್ ಇದೆ, ಮುಂದಿನ ಜನರೇಷನ್ಗೆ ನನಗೆ ನಿಮಗೆ ಕೆಲಸ ಇದೆ,
hmm hmm
ಮುಂದಿನ ಜನ್ರೇಷನಲ್ಲಿ ಅಗ್ರಿಕಲ್ಚರಿಸ್ಟ್ಗೆ ರೈತನಿಗೆ ಕೆಲಸ ಇಲ್ಲ. ನನಗೆ ಈಗ ಇಲ್ಲಿ ಲಾಸ್ ಆಯಿತು ಅಂತಂದರೆ, ನನ್ನ ಬಿಸ್ನೆಸ್ ಲಾಸ್ ಆಯಿತು ಅಂತಂದರೆ ನಾನು ಇನ್ನೊಂದು ಕಡೆ ಕೆಲಸಕ್ಕೆ ಹೋಗ್ತೀನಿ ಅಥವಾ ಇನ್ನೊಂದು ಚಿಕ್ಕ ಬಿಸ್ನೆಸ್ ಶುರು ಮಾಡ್ತೀನಿ. ರೈತನಿಗೆ ಆ ಆಲ್ಟರ್ನೇಟ್ ಇಲ್ಲ. ರೈತನ ಮೊರೇಲ್ ಜಾಸ್ತಿ ಆಗಬೇಕು. ಬರೀ ಮೊರೇಲ, ಕೆಲಸ ಮಾಡುವ ಮೊರೇಲ ಅಥವಾ ಸಂಪಾದನೆಯ ಮೊರೇಲ ಅಂತಂದರೆ ಯಾವಾಗಲೂ ಅವರ ಫೈನಾನ್ಷಿಯಲ್ ಕಂಡೀಷನ್ ಚೆನ್ನಾಗಿದ್ದಾಗ ಮಾತ್ರ ಅವರು ನಮಗೆ ಒಳ್ಳೆ ಪ್ರಾಡಕ್ಟ್ ಡೆಲಿವರಿ ಮಾಡಲಿಕ್ಕೆ ಸಾಧ್ಯ.
ಖಂಡಿತ.
ಒಳ್ಳೆ ಪ್ರಾಡಕ್ಟ್ ಕೊಡ್ತಾ ಇದ್ದಾರೆ.
ಹ್ಮ್
ಆ ಕೊಡ್ತಾ ಇರುವಾಗ ನಾವು ವಾಪಸ್ ಅವ್ರಿಗೇನು ಕೊಡ್ತಾ ಇದ್ದೀವಿ? ರೈತ ಬೆಳೆಯೋದನ್ನು, ಅವರೇ ಮಾರೋದನ್ನು ಅವ್ರು ಲಾಭ ಮಾಡ್ತಾ ಇದ್ದಾರೆ.
ಹ್ಮ್
ಬೆಳೆದು ಅವರೇ ಮಾರುವಂಥ ಒಂದಷ್ಟು ಸಿಸ್ಟಮ್ಸ್ ಹುಟ್ಕೊಂಡಿದೆ, ಅವ್ರು ಲಾಭ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಇದೆ, ರೈಟ್,
ಅವರೆಲ್ಲ ಬದುಕಬೇಕು, ಬೆಳೆಯೋದೇ ಅದಕ್ಕೆ.
ನಿಜ.
ನನಗೆ ಅನ್ಸರ್ಟಂಟಿ ಇಲ್ಲ, ನಿಮಗೆ ಅನ್ಸರ್ಟಂಟಿ ಇಲ್ಲ, ಆದರೆ ರೈತನಿಗೆ ಅನ್ಸರ್ಟಂಟಿ ತುಂಬ ಇದೆ. ಇದರಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ರೈತರು ಅವರು ಹ್ಯಾಂಡ್ ಟು ಮೌತ್ ಕಂಡೀಷನಲ್ಲಿ ಇರ್ತಾರೆ. ಆ್ಯಕ್ಚುಲಿ ಸರ್ಕಾರಗಳು ಇದೆಲ್ಲ ಮಾಡಬೇಕು. ಕೆಲವು ಸರ್ಕಾರಗಳು ಆಂಧ್ರ ಪ್ರದೇಶದಲ್ಲಿ ಮಾಡಿದ್ರು ಅವಾಗ. ಅದನ್ನೇ ಬೇರೆ ಬೇರೆ ಗುಜರಾತಲ್ಲಿ ಒಂದು ಮಾಡ್ಯೂಲ್ ಅದೇ ಥರ ಇಂಟ್ರೊಡ್ಯೂಸ್ ಮಾಡಿದ್ರು, ಹರಿಯಾಣದಲ್ಲಿ ಇಂಟ್ರಡ್ಯೂಸ್ ಮಾಡಿದ್ರು. ರೈತನಿಗೆ ವೇಸ್ಟ್ ಲ್ಯಾಂಡನ್ನು ಕಲ್ಟಿವೇಟ್ ಮಾಡಿ, ಆ ಕಲ್ಟಿವೇಟ್ ಆಗಿರೋದ್ರಲ್ಲಿ ಸರ್ಕಾರ ಅವ್ರಿಗೆ ಫೆಸಿಲಿಟಿ ಕೊಟ್ಟು ಪಾರ್ಟ್ನರ್ಶಿಪ್ ಥರ ಮಾಡಿಕೊಂಡು ಅವ್ರಿಗೆ ಅಡ್ವಾಂಟೇಜ್ ಬರೋ ಹಾಗೆ ವಿನ್ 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 ಸಿಚುಯೇಷನ್. ರೈತ, ಸರ್ಕಾರ ರೈತನಿಂದ ಇದು ತಗೊಳ್ಳೋದು, ಜಾಗವನ್ನು ತಗೊಳ್ಳೋದು, ಜಾಗವನ್ನು ತಗೊಂಡು ರೈತನಿಗೆ ಅದಕ್ಕೆ ಒಂದು ಬಾಡಿಗೆಯನ್ನು ಫಿಕ್ಸ್ ಮಾಡೋದು, ಮತ್ತು ಅವನಿಗೆ ಕೆಲಸ ಕೊಡೋದು, ಕೆಲಸಕ್ಕೆ ಸಂಬಳ ಕೊಡೋದು, ಆಮೇಲೆ ಕಲ್ಟಿವೇಟ್ ಮಾಡಿದ ಮೇಲೆ ಪ್ರಾಫಿಟ್ ಮಾಡೋದು, ಪ್ರಾಫಿಟಿನ ಲಾಭವನ್ನು ಕೊಡೋದು. ಇದು ಕೆಲವು ಸರ್ಕಾರಗಳು ಪ್ಲ್ಯಾನ್ ಮಾಡ್ತು. ಇವತ್ತಿಗೆ ಈ ಸರ್ಕಾರಗಳು ಯಾವ್ದು ಬೇಕಾದ್ರೂ ಮಾಡ್ಬೋದು. ನನಗೆ ನಿಮಗೆ ಇಲ್ಲದೆ ಇರುವಂಥ ಲಕ್ಷ ಪಟ್ಟು ಶಕ್ತಿ ಸರ್ಕಾರಕ್ಕಿದೆ. One decision of anybody, agricultural minister and chief minister, ನನ್ನ ರೈತರು ಚೆನ್ನಾಗಾಗಬೇಕು, ಅವರು ಇನ್ನೊಂದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಅವ್ರ ಜೀವನ ಚೆನ್ನಾಗಿರಬೇಕು ಅಂತ ಒಬ್ಬರು ಒಂದು ಮಿನಿಸ್ಟರ್ ಒಂದು ಕ್ಷಣ ಅಂದ್ಕೊಂಡ್ರೆ ಅವ್ರ ಲೈಫ್ ಚೇಂಜ್ ಆಗಿಬಿಡುತ್ತೆ.
ಹೌದು.
ಸೊ ಹಾಗೆ ಮಾಡಬೇಕು ಅಂತಂದರೆ ಸರ್ಕಾರದಗಳ ಜೊತೆ ನಮ್ಮ ಡೈಲಾಗ್ಗಳಿರ್ಬೇಕು. ನಾನು ಅದನ್ನು ಇವಾಗಲೂ ಮಾಡ್ತಾ ಇದ್ದೀನಿ. ಸರ್ಕಾರದ ಜೊತೆಗೆ ಇವರ ನೋವುಗಳನ್ನು ತಗೊಂಡು ನಾನು ಹೇಳ್ತೀನಿ, ನಮ್ಮ ಸೆಕ್ಟರ್ ವೈಸ್ ಹೇಳ್ಕೊಂಡು ಬರ್ತೀನಿ.
ಹ್ಮ್.
ರೈತರ ನೋವುಗಳನ್ನು ಹೇಳಿದ್ದೀನಿ, ಕೆಲವು ಸ್ಪಂದಿಸ್ತಾರೆ, ಕೆಲವು ಸ್ಪಂದಿಸಲ್ಲ. One I A S officer, ಯಾರೋ ಸೆಕ್ರೆಟರಿ ಇರ್ತಾರೆ ಆ ಡಿಪಾರ್ಟ್ಮೆಂಟಿಗೆ, ಅದರ ಕನೆಕ್ಟೆಡ್ ಒನ್ ಮಿನಿಸ್ಟರ್, ಇವರಿಬ್ಬರು ಮನಸ್ಸು ಮಾಡಿದ್ರೆ ಅಗ್ರಿಕಲ್ಚರಲ್ ಸೆಕ್ಟರೇ ತುಂಬ ಚೆನ್ನಾಗಾಗ್ಬಿಡುತ್ತೆ. ನಮಗೆ ರಿಸೋರ್ಸ್ಗೆ ಬರ ಇಲ್ಲ, ನಮಗೆ ದುಡ್ಡಿಗೆ ಬರ ಇಲ್ಲ ನಮ್ಮ ಸಿಸ್ಟಮಲ್ಲಿ.
ಹ್ಮ್.
ಇಂಡಿಯಾ is super rich ಇವತ್ತು, ತುಂಬ ಹತ್ತಿರದಲ್ಲಿ ನೋಡಿದ್ದೀನಿ. ಆದರೆ ಇಂಡಿಯನ್ಸ್ are poor.
ಹ್ಮ್.
ಈಗ ಈ ರೈತ ಈಗ ಮಾಡಲಿಲ್ಲ ಅಂತಂದರೆ, ಅವನಿಗೆ ಫೆಸಿಲಿಟಿ ಕೊಡಲಿಲ್ಲ ಅಂತಂದರೆ ಅವನಿಗೆ ಆಲ್ಟರ್ನೇಟಿವ್ ಇಲ್ಲ, ಪಾಪ ಸೂಸೈಡ್ಗಳು ಮಾಡ್ಕೊಂಡಿದ್ದಾರೆ ಎಷ್ಟೋ ಜನ. ಅವ್ರಿಗೆ ಗೊತ್ತಿಲ್ಲ ಏನು ಮಾಡಬೇಕು ಅಂತ. ಸೊ ಸರ್ಕಾರ, ಮಾಧ್ಯಮ, ನಿಮ್ಮ ಥರ ಮಾಧ್ಯಮ, this should work on this. ನಮ್ಮ ಕೆಲಸ ಏನಂತಂದರೆ ಕೆಳಗೆ ಬಿದ್ದಿರೋರನ್ನ ಮೇಲೆ ಎತ್ತೋದು, ಅವರಿಗೆ ಆಧಾರಗಳನ್ನು ಕೊಡೋದು, ಮತ್ತು ಅವರಿಗೆ ಟೆಕ್ನಿಕ್ಸ್ಗಳನ್ನು ಕೊಡೋದು, ಮಾರ್ಕೆಟ್ ಕೊಡೋದು, ಬ್ರ್ಯಾಂಡಿಂಗ್ ಕೊಡೋದು, ಅವ್ರ ಪ್ರಾಫಿಟ್ ಹೇಗೆ ಮಾಡೋದು ಅಂತ ತೋರಿಸ್ಬೇಕು. Definitely we will do this. This is a challenge for us.
ಸರಿ, Wonderful.
ಒಂದು ಇಡೀ ಸೆಕ್ಟರನ್ನು ಎತ್ತಿ ತೋರಿಸ್ಬೇಕು. ನಾನೊಬ್ಬ ಮಾಡಿ ತೋರಿಸ್ತೀನಿ, ನಂತರ ನಂತರದವರೇ ನೂರಾರು ಜನ ಮಾಡ್ತಾರೆ. ಆ ಇಡೀ ಸೆಕ್ಟರ್ ಒಂದು ನಾಲ್ಕೈದು ವರ್ಷದಲ್ಲಿ ಬೆಳೆದು ಬಿಡುತ್ತೆ.
ಹಾಗಿದ್ರೆ ಟೆಕ್ನಿಕಲ್ ಆಗಿ ಅದನ್ನ ಸರ್ಕಾರದ ಲೆವೆಲ್ಗೆ ರೀಚ್ ಮಾಡಿಸೋ ಕೆಲಸವನ್ನ ನೀವು ಮಾಡ್ತಾ ಬರ್ತಿದ್ದೀರಿ, ಅದನ್ನ ನೀವು ಮಾಡ್ತೀರಿ. ನಮ್ಮ ಮಟ್ಟದಲ್ಲಿ ನೀವು ಆ ನೆಟ್ವರ್ಕನ್ನು ಕೊಡಿ, ಮಾಧ್ಯಮದ ಮೂಲಕ ಅವರ ಮೊರೇಲನ್ನು ಬೂಸ್ಟ್ ಮಾಡುವ, ಇಲ್ಲ ನಂಬಿಕೆ ಇದೆ ಇನ್ನೂ ಜಮೀನಿನ ಮೇಲೆ ನಾವು ನಂಬಿಕೆ ಇಟ್ಟು ಬದುಕಬಹುದು ಅನ್ನುವ ಒಂದಷ್ಟು ಟೆಸ್ಟಿಮೋನಿಯಲ್ಸ್ ವಿಡಿಯೋಗಳನ್ನ ನಾವು ಮಾಡ್ತೀವಿ.
ಬದುಕಿಸುವಂಥದ್ದೇ ದೊಡ್ಡ ಶಕ್ತಿ.
ಖಂಡಿತ.
ಭಗವಂತ ಬದುಕಿಸಿದ ನಮ್ಮನ್ನು. ನಮಗೆ ಅದನ್ನ ಚೈನ್ ಕಂಟಿನ್ಯೂ ಮಾಡುವಂಥ ಶಕ್ತಿ ನಮಗಿದೆ, ಮಾಡಲೇಬೇಕು.
ಹ್ಮ್. ಖಂಡಿತ ಮಾಡೋಣ.
ನಾವು ಇದನ್ನ ಮಾಡಿಲ್ಲ, ಕಣ್ಮುಚ್ಕೊಂಡಿದ್ದೀವಿ ಅಂದರೆ ಅದು ನಮ್ಮ ಸಾವು ಅಂತ. We are dead ಅಂತ. ಯಾವ ಪುಣೆನಲ್ಲಿ, ನಾನು ಲಾಸ್ಟ್ ಎರಡು ಎಪಿಸೋಡ್ ಮುಂಚೆ ಹೇಳಿದ್ದೀನಿ, ಪುಣೆನಲ್ಲಿ ಒಂದು ಗ್ರೂಪಿಗೆ ಅನಿಸಿದೆ ನಮ್ಮೂರಲ್ಲಿ ಭಿಕ್ಷುಕರಿದ್ದರೆ ನಾವು ಸರಿ ಇಲ್ಲ ಅಂತ ಅರ್ಥ ಅಂತ. ಹಾಗೆ ನಮಗೂ ಅನ್ನಿಸ್ಬೇಕು, ಪ್ರತಿಯೊಬ್ಬರಿಗೂ ಅನ್ನಿಸ್ಬೇಕು. ನಾನು ಬೆಳೆದಾಗಿದೆ, ಬೆಳೆದ ಮೇಲೆ ಇನ್ನೊಂದಷ್ಟು ಜನ ಬೆಳೆಸ್ಬೇಕು ಅಂತ ಅನ್ನಿಸ್ಬೇಕು.
ಇಲ್ಲದೇ ಇದ್ದರೆ ಎಲ್ಲವೂ ಒಂದು ಡಾಕ್ಯುಮೆಂಟಿನ ಫಾರ್ಮಲ್ಲಿ ಆಸ್ತಿ ಬಂದಿದೆ ಅಂತಂದರೆ ಏನರ್ಥ? ಒಂದು ಡಾಕ್ಯುಮೆಂಟಲ್ಲಿದೆ, ಅಥವಾ ಲಾಕರ್ ಒಳಗಿದೆ, ಅಥವಾ ಗೋಲ್ಡಲ್ಲಿದೆ, ಅಥವಾ ಕರೆನ್ಸಿನಲ್ಲಿದೆ, ಒಂದು ಕಾಗದದ ರೂಪದಲ್ಲಿ ಇದೆ ಅಷ್ಟೆ. ಅದಕ್ಕೆ ವ್ಯಾಲ್ಯೂ ಬರೋದು ಯಾವಾಗ? ಅದಕ್ಕೆ ವ್ಯಾಲ್ಯೂ ಬರೋದೇನೆ ನಾಲ್ಕಾರು ಜನ ಅದಕ್ಕೆ ಅದು ಹಂಚಿದಾಗ. ಹಂಚುವಂಥ ಕೆಲಸ ನಾನು ಮಾಡ್ತಾಯಿದ್ದೀನಿ. ಇನ್ನೊಂದಷ್ಟು ಥಾಟ್ ಪ್ರೋಸೆಸ್ಸು, ಹಂಚುವಿಕೆ, ಪ್ಲ್ಯಾಟ್ಫಾರ್ಮ್ಸ್ ಓಪನ್ ಮಾಡಿ ಕೊಡೋದು, ಇದೆಲ್ಲವೂ ನಮ್ಮ ಕೆಲಸ. ನಮ್ಮ ಕೆಲಸ ದೇವರ ಧ್ಯಾನ ಮಾಡ್ಕೊಂಡು ಕೂತ್ಕೊಳ್ಳೋದು ಅಲ್ಲ. ನಮ್ಮ ಕೆಲಸ ತೀರ್ಥಯಾತ್ರೆ ಮಾಡೋದಲ್ಲ. ನಮ್ಮ ಕೆಲಸ is very clear. ನಾವು ಆ ಸೆಕ್ಟರನ್ನು ಎತ್ಕೊಂಡು ಹೋಗೋದು. ಒಂದು ಮನೆಯಲ್ಲಿ ತಂದೆಗೆ ಒಂದು ಏಳೆಂಟು ಜನ ಮಕ್ಕಳಿದ್ದಾರೆ. ಆ ಎಂಟು ಜನರಲ್ಲಿ ಯಾರೋ ಒಬ್ಬರು ಜವಾಬ್ದಾರಿ ತಗೊಂಡಾಗ ದೊಡ್ಡವ್ರಿಗನ್ಸತ್ತೆ, ಇವನು ನನ್ನ ಕೆಲಸ ಮಾಡ್ತಾ ಇದ್ದಾನೆ, ಸರಿಗಿದ್ದಾನೆ ಅಂತ. ಗೌರವ ಜಾಸ್ತಿ ಆಗುತ್ತೆ ಅವನ ಮೇಲಲ್ವಾ? ಭಗವಂತನಿಗೂ ಅದೇನೆ. ಯಾರ್ಯಾರು ಭಗವಂತನ ಕೆಲಸ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅವ್ರು ಎಲ್ಲರಿಗೂ ಕೂಡ ಗೌರವ ಜಾಸ್ತಿ ಆಗುತ್ತೆ, ಮೊರೇಲ್ ಜಾಸ್ತಿ ಆಗುತ್ತೆ, ಬದುಕುವ ಆಸೆ ಜಾಸ್ತಿ ಆಗುತ್ತೆ, ಆರೋಗ್ಯ ಬರುತ್ತೆ, ಸಮಾಜದ ಜೊತೆ ಒಂದು ತುಂಬ ಅದ್ಭುತವಾದ ಒಂದು ಕೊಂಡಿ ನಿರ್ಮಾಣ ಆಗತ್ತೆ. ಮಾಡೋ ಅಂಥ ಕೆಲಸನೇ ನಮ್ಮದು.
ಯೋಚನೆಗಳಿಗೆ, ಭಾವನೆಗಳಿಗೆ ಒಂದು ಹೊಸ ಡೈಮೆನ್ಷನ್ನ ಕೊಡ್ತಾ ಇದ್ದೀರಾ. Thanks a lot. Thank you. Geetha ಅವ್ರಿಗೆ ತುಂಬ thanks ಹೇಳಬೇಕು. ಒಂದು ಒಳ್ಳೆ ಸಬ್ಜೆಕ್ಟನ್ನು ನಮ್ಮ ಮುಂದೆ ತಂದಿಟ್ಟರವರು. ತುಂಬ thanks Geetha ಅವರೇ. Thank you sir.
Thank you.